ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ Ambika Nagendra vlogsಗೆ. ಭಾನುವಾರ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ರಾತ್ರಿ ಊಟಕ್ಕೆ mushroom tikka masala ಹಾಗೆಯೇ ಆಲೂಗೆಡ್ಡೆಯಿಂದ ಒಂದು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆಯಲ್ಲಿ ಚಿಪ್ಸು ಹಾಗೆಯೇ ಸ್ನ್ಯಾಕ್ಸು ಹಾಗೆಯೇ ಮಧ್ಯೆ ಪಲ್ಯ ಹೀಗೆಲ್ಲ ಮಾಡ್ಕೊತೀವಿ. ಆದರೆ ಇದರಲ್ಲಿ ನಮ್ಮ ಸ್ಕಿನ್ ಕೇರು ಮಾಡ್ಕೋಬೋದು. ಅದಕ್ಕೆ ಇದನ್ನು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ರಸದಲ್ಲಿ ವಿಟಮಿನ್ ಸಿ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಮ್ಮ ಮುಖದಲ್ಲಿರುವ ಪಿಗ್ಮೆಂಟೇಷನ್ ಮತ್ತು ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಚರ್ಮವನ್ನು ಶೈನಿಂಗ್ ಮಾಡಲು ಅಷ್ಟೇ, ನಮ್ಮ ಸ್ಕಿನ್ ಅಂದರೆ ನಮ್ಮ ಫೇಸ್ನ ಶೈನಿಂಗ್ ಮಾಡಲು ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನೀಗ ಆಲೂಗೆಡ್ಡೆ ಐಸ್ ಕ್ಯೂಬ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಐಸ್ ಕ್ಯೂಬ್ನ ರಬ್ ಮಾಡ್ಕೊತೀವಿ. ಅದರಲ್ಲಿ ಇದನ್ನು ಇದೇ ರೀತಿಯಾಗಿ ಆಲೂಗೆಡ್ಡೆನ ರಸ ತೆಗೆದು ಇದನ್ನು ಐಸ್ ಕ್ಯೂಬ್ ಮಾಡ್ಕೊಂಡು ರಬ್ ಮಾಡ್ಕೊಂಡ್ರೆ ಚರ್ಮದ ಸುಕ್ಕು ಸಹ ಕಡಿಮೆ ಆಗುತ್ತದೆ. ಹಾಗಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಆಲೂಗೆಡ್ಡೆನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡು ಅದ್ರ ಮೇಲದ್ದೆಲ್ಲ ಸಿಪ್ಪೆ ತೆಗೆದು ಈಗ ಇದನ್ನು ನಾನು ಗ್ರೇಟ್ ಮಾಡ್ಕೊತಾ ಇದ್ದೀನಿ. ನೀವು ಗ್ರೇಟರ ಮಾಡ್ಕೋಬೋದು ಅಥವಾ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೋಬೋದು. ಆದರೆ ನನಗೆ ರುಬ್ಕೊಳೋದು ಇಷ್ಟ ಆಗಲ್ಲ, ಅದು ಜಾರಿಗೆ ಹಾಕ್ಕೊಂಡು ರುಬ್ಕೊಳೋದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಇದನ್ನು ಗ್ರೇಟ್ ಮಾಡ್ಕೊತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಅಂದರೆ ರಸ ತೆಗಿಬೋದು. ಆದರೆ ಅದರಲ್ಲಿ ಅಂದರೆ ಖಾರನೆಲ್ಲ ರುಬ್ಬಿರ್ತೀವಿ, ಅಂದರೆ ಮಸಾಲೆನೆಲ್ಲ ರುಬ್ಬಿರ್ತೀವಿ. ಹಂಗಾಗಿ ನನಗದು ಇಷ್ಟ ಆಗಲ್ಲ. ಎಲ್ಲಿ ಅದ್ರದ್ದೊಂದು ಸ್ವಲ್ಪನಾದರೂ ಇದರೊಳಗೆ ಸೇರಿಕೊಂಡು ಆಮೇಲೆ ನಮ್ಮ ಸ್ಕಿನ್ಗೆಲ್ಲ ಇದಾಗುತ್ತೆ, ರ್ಯಾಷಸ್ ಆಗುತ್ತೇನೋ ಅಂತೇಳಿ ಅಂತ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊತಾ ಇಲ್ಲ. ಈ ರೀತಿಯಾಗಿ ಗ್ರೇಟ್ ಮಾಡಿಕೊಂಡು ಒಂದು ಸ್ಟ್ರೈನರ್ ತಗೊಂಡು ಅದರಲ್ಲಿ ರಸ ತೆಗಿತಾ ಇದ್ದೀನಿ. ನೀವು ಬೇಕಿದ್ದರೆ ಕೈಯಲ್ಲೇ ಹಿಂಡ್ಬೋದು ಅಥವಾ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಹ ಮಾಡ್ಕೋಬೋದು. ನನಗೆ ಮಾತ್ರ ಇದೇ ಇಷ್ಟ ಆಗೋದು, ಹಂಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ಒಟ್ನಾಗ ಇದ್ರದ್ದು ರಸ ಬೇಕು ಅಷ್ಟೇ ನಮಗೆ. ನಾನು ಈ ರೀತಿಯಾಗಿ ಸ್ಟ್ರೈನಲ್ಲಿ ಹಾಕೊಂಡು ಸ್ಪೂನ್ ತಗೊಂಡು ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ. ಆಮೇಲೆ ಆಮೇಲೆ ಸ್ವಲ್ಪ ಇದರಲ್ಲಿ ಇನ್ನೂ ರಸ ಇರೋದು ನೋಡಿ ಕೈಯಲ್ಲಿ ಸಹ ಹಿಂಡಿದ್ದೀನಿ ನಾನು. ಹಿಂಡ್ಬಿಟ್ಟು ಆಮೇಲೆ ನಾನು ರಸ ತೊಗೊಂಡಿದ್ದೀನಿ. ಒಂದು ಬೌಲ್ನಷ್ಟು ಬಂತು ಕರೆಕ್ಟು. ಒಂದು ಐಸ್ ಕ್ಯೂಬ್ಗೆ ಟ್ರೇಗೆ ಎಷ್ಟು ಬೇಕೋ ಅಷ್ಟು ಬಂತು. ಇದನ್ನು ಮತ್ತೆ ತಳದಲ್ಲಿ ಅಂದರೆ ಆಲೂಗೆಡ್ಡೆ ಸ್ಕಾರ್ಚ್ ಎಲ್ಲ ಒಳ ಅಡಿಯಲ್ಲಿರುತ್ತೆ, ಸ್ಪೂನಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಟ್ರೇಗೆ ಹಾಕ್ತಾಯಿದ್ದೀನಿ ನಾನು. ಟ್ರೇಗೆ ಹಾಕ್ಬಿಟ್ಟು ನಾನೀಗ ಅದನ್ನು ಫ್ರಿಜ್ಜರಿಗೆ ಇಡ್ತಾಯಿದ್ದೀನಿ. ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಇದರಲ್ಲಿ ರಬ್ ಮಾಡ್ಕೊಳ್ಳೋಣ ಅಂತೇಳಿ ಅಂತ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಲ್ವಾ. ಇದನ್ನ ಇವಾಗ ಫ್ರೀಝರ್ನಲ್ಲಿ ಎತ್ತಿಡ್ತಾ ಇದ್ದೀನಿ. ಅಂದರೆ ಡೈಲಿ ಬೆಳಿಗ್ಗೆ ತೊಗೊಂಡು ಇದನ್ನು ರಬ್ ಮಾಡ್ಕೊಳ್ಳೋಣ ಅಂತೇಳಿ ಅಂತ. ಡೈಲಿ ಒನ್ ಟೈಮಾರ ಮಾಡ್ಕೋಬೋದು ಅಥವಾ ಬೆಳಿಗ್ಗೆ ಸಂಜೆ ಎರಡು ಟೈಮು ಸಹ ಮಾಡ್ಕೋಬೋದು. ನಾರ್ಮಲಾಗಿ ಐಸ್ ಕ್ಯೂಬಲ್ಲಿ ರಬ್ ಮಾಡ್ಕೊಳೋದ್ಕಿಂತ ಈ ರೀತಿಯಾಗಿ ಆಲೂ ರಸದಲ್ಲಿ ಐಸ್ ಕ್ಯೂಬ್ ಮಾಡ್ಕೊಂಡು ರಬ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಸ್ಕಿನ್ನಿಗೂ ಅಂದರೆ ಬ್ರೈಟ್ನೆಸ್ ಬರುತ್ತೆ, ಹಾಗೆಯೇ ಪಿಗ್ಮೆಂಟೇಷನ್ನು ಆಮೇಲೆ ಡಾರ್ಕ್ ಸರ್ಕಲೆಲ್ಲ ನಿವಾರಣೆ ಆಗುತ್ತೆ. ಈಗ ಇದನ್ನೆಲ್ಲ ಮಾಡಿಕೊಂಡು ಅದು ರೆಡಿ ಆದಮೇಲೆ ಅದನ್ನು ಫ್ರೀಝರಿಗೆ ಇಟ್ಟಮೇಲೆ ನಾನಿಲ್ಲಿ ಮಶ್ರೂಮ್ ಟಿಕ್ಕ ಮಸಾಲ ಮತ್ತು ಮಶ್ರೂಮ್ ಡ್ರೈ ಮಂಚೂರಿ ಮಾಡೋಣ ಅಂತೇಳಿ ಮಾಡಿಕೊಂಡು ಅದನ್ನು ಮಶ್ರೂಮ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊತಿದ್ದೀನಿ. ಸದ್ಯಕ್ಕೆ ಎರಡು ಕಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸಣ್ಣನಾರ ಮಾಡ್ಕೋಬೋದು ಅಥವಾ ಇಷ್ಟು ಮಾಡಿಕೊಂಡ್ರೂ ಸಾಕಾಗುತ್ತೆ. ನಾನು ಈ ರೀತಿಯಾಗಿ ಇಷ್ಟೇ ಸಾಕು ಅಂತೇಳಿ ಇಷ್ಟು ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ ಡ್ರೈ ಮತ್ತು ಮಶ್ರೂಮ್ ಟಿಕ್ಕ ಮಸಾಲ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ಮಶ್ರೂಮ್ ಇಷ್ಟ ಆಗುತ್ತೆ, ತುಂಬಾ ಇಷ್ಟ. ಇವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಸಂಡೇ ಸ್ಪೆಷಲು, ಏಕೆಂದರೆ ನಾವು ಸಂಡೇ ತಿನ್ನೋಲ್ಲ ನಾನ್ ವೆಜ್ಜು. ಹಾಗಾಗಿ ಸಂಡೇ ಸ್ಪೆಷಲಾಗಿ ನಾನು ಮಶ್ರೂಮ್ ಟಿಕ್ಕ ಮಸಾಲ ಹಾಗೆಯೇ ಮಶ್ರೂಮ್ ಡ್ರೈ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಂಡು ಈಗ ಇದರಲ್ಲೇ ನಾನು ಸ್ವಲ್ಪ ಮಶ್ರೂಮ್ ಟಿಕ್ಕ ಮಸಾಲಕ್ಕೆ ಎತ್ತಿಟ್ಕೊತಾ ಇದ್ದೀನಿ, ಹಾಗೆಯೇ ಮಶ್ರೂಮ್ ಡ್ರೈಗೂ ಎತ್ತಿಟ್ಕೊತಾ ಇದ್ದೀನಿ. ಈಗ ಅದನ್ನೆಲ್ಲ ಮ್ಯಾರಿನೇಟ್ ಮಾಡೋದಿದೆ, ಹಾಗಾಗಿ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ. ನಾನು ಇದಕ್ಕೆ ಚಪಾತಿ ಮಾಡ್ತಾ ಇದ್ದೀನಿ ಕಾಂಬಿನೇಷನ್ ಆಗಿ. ಪೂರಿ ದೋಸೆ ಎರಡನ್ನೂ ಸಹ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಸಂಡೇ ಆಗಿರೋದ್ರಿಂದ ಇದೆ ಸಂಡೇ ಸ್ಪೆಷಲ್ಲು ಅಂತೇಳಿ ಚಪಾತಿ ಮಾಡ್ತಿದ್ದೀನಿ ಅಷ್ಟೇ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಗ್ರೀನ್ ಮಸಾಲ ಹಾಕಿ ಸಹ ಮಾಡ್ತಾರೆ, ನಾನಿಲ್ಲಿ ಪೂರ್ತಿ ಖಾರದ ಪುಡಿನ ಹಾಕಿನೇ ಸಹ ಮಾಡ್ತಾ ಇರೋದು ನಾನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟಿಗೆ ಮಶ್ರೂಮ್ ಟಿಕ್ಕಾ ಮಸಾಲ ಮ್ಯಾರಿನೇಟ್ ಮಾಡಿಟ್ಬಿಡೋಣ ಅಂತೇಳಿ ಒಂದು ಬೌಲ್ ತಗೊತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು, ಅಂದರೆ ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ಮೊಸರನ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು. ಅದನ್ನು ಸ್ವಲ್ಪನೂ ಸಹ ಗಂಟಿಲ್ದಂಗೆ ಬೀಟ್ ಮಾಡಬೇಕು. ಆ ರೀತಿಯಾಗಿ ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಅದಕ್ಕೆ ಮಸಾಲೆ ಪದಾರ್ಥಗಳನ್ನು ಸೇರಿಸ್ಬೇಕು. ಈಗ ನಾನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಇದು ಎತ್ತಿಡ್ತಾ ಇದ್ದೀನಿ. ಅಂದರೆ ಈಗ ಕಡಲೆ ಹಿಟ್ಟು ಮತ್ತು ಖಾರದ ಪುಡಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳೋದಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ನಂತರ ಒಂದು ಅದು ಪ್ಯಾನಿಗೆ ಒಂದು ಸ್ಪೂನಷ್ಟು, ಒಂದು ಸ್ಪೂನು ಅಥವಾ 2 ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ನಾನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು 2ರಿಂದ ಒಂದು 3 ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕಿ ಒಂದು 5 ನಿಮಿಷನೂ ಅಲ್ಲ, ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ರೋಸ್ಟ್ ಆಗಬೇಕು ಅನ್ನೋದೇನಿಲ್ಲ, ಒಂದು 2 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ತುಪ್ಪದಲ್ಲಿ ಹೊಂದ್ಕೋಬೇಕು, ಹಾಗಾಗಿ ಫ್ರೈ ಮಾಡಬೇಕು. ನಾನು ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಯಾಕೆಂದರೆ ಖಾರದ ಪುಡಿ ಹಾಕಿದಾಗ ತುಂಬಾ ಗಟ್ಟಿ ಆಗಿಬಿಡುತ್ತೆ, ಅವಾಗ ಫ್ರೈ ಮಾಡೋಕ್ಕಾಗಲ್ಲ ಅಂತೇಳಿ ಇನ್ನೊಂದು ಸ್ಪೂನು ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿ ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿದ್ರೂ ಖಾರದ ಪುಡಿ ಹಾಕಿದಾಗ ಮತ್ತೆ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಇವಾಗ ಇನ್ನೊಂದು ಸ್ಪೂನ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನು ಖಾರದ ಪುಡಿನ ಇವಾಗೂ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಮತ್ತು ಲಾಸ್ಟಿಗೂ ಫೈನಲಲ್ಲೂ ಹಾಕ್ಬೋದು. ಆದರೆ ನಾನು ಒಟ್ಟಿಗೆ ಹಾಕಿದ್ದೀನಿ ಇವಾಗಲೇ, ಒಂದೇ ಸಲನೇ ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಬೇಕಷ್ಟೇ. ಈಗ ಫ್ರೈ ಮಾಡಿದ ನಂತರ ನಾನು ಸ್ಟವ್ ಆಫ್ ಮಾಡಿ ಆವಾಗಲೇ ಅಂದರೆ ಬೀಟ್ ಮಾಡಿ ಎತ್ತಿಟ್ಟಿದ್ನಲ್ಲ ಮೊಸರು, ಅದಕ್ಕೆ ಮಸಾಲೆ ಪದಾರ್ಥಗಳನ್ನು ಸೇರಿಸೋದಿತ್ತೆ. ಅದಕ್ಕೀಗ ಮಸಾಲೆ ಪದಾರ್ಥಗಳನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಅಲ್ಲೇ ಖಾರದ ಪುಡಿ ಹಾಕಿದ್ದೀನಿ. ಇವಾಗ ಗರಂ ಮಸಾಲೆ ಮತ್ತು ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿನ ಹಾಕೋದಿದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ನಾನಿಲ್ಲಿ 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಅರಿಶಿನ ಪುಡಿನ ಅರ್ಧ ಚಮಚದಷ್ಟು ಹಾಕಿ 1 ಚಮಚದಷ್ಟು ಇಲ್ಲಿ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಹಾಕಿದ ನಂತರ ನಾನಿಲ್ಲಿ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿನ ಒಂದು ಸ್ವಲ್ಪ ತಗೊತಿದ್ದೀನಿ. ತೀರಾ ಅತಿಯಾಗಿ ಹಾಕ್ಬಿಟ್ರೆ ಇದು ಕಹಿ ಆಗುತ್ತೆ ಯಾವುದಕ್ಕಾದ್ರೂ ಅಷ್ಟೇ. ಹಾಗಾಗಿ ನಾನಿಲ್ಲಿ 1 ಸ್ಪೂನಷ್ಟು ಕಸೂರಿ ಮೇಥಿ ತಗೊಂಡು ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ಈಗ ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಷ್ಟು ತಗೊಂಡಿದ್ದೀನಿ ನೋಡಿ ಅಷ್ಟೇ. ನಾನು 1 ಸ್ಪೂನು 1.5 ಸ್ಪೂನಷ್ಟು ತಗೊಂಡು ಈಗ ಚೆನ್ನಾಗಿ ಅದನ್ನು ಕ್ರಷ್ ಮಾಡಿ ಈಗ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಆವಾಗಲೇ ಫ್ರೈ ಮಾಡಿ ಇಟ್ಟಿದ್ನೆಲ್ಲ ಕಡಲೆ ಹಿಟ್ಟು ಮತ್ತು ಖಾರದ ಪುಡಿನ ಅದನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಆವಾಗಲೇ ತುಪ್ಪ ಹಾಕಲಿಲ್ಲ ಅಂದರೆ ಇನ್ನೂ ಸಹ ಗಟ್ಟಿ ಆಗಿಬಿಡೋದು ಖಾರದ ಪುಡಿ ಹಾಕಿದಾಗ. ಈಗ ಇದು ಫ್ರೈ ಮಾಡಿ ತಣ್ಣಗಾದ್ಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಈ ಮಸಾಲೆ ಪದಾರ್ಥಗಳು, ಮೊಸರು, ಆಮೇಲೆ ಈ ಫ್ರೈ ಮಾಡಿಟ್ಟಿರೋ ಕಡಲೆ ಹಿಟ್ಟು, ಖಾರದ ಪುಡಿ ಎಲ್ಲ ಹೊಂದ್ಕೊಳೋ ಹಾಗೆ ಚೆನ್ನಾಗೀಗ ಮಿಕ್ಸ್ ಮಾಡಬೇಕು. ಅದು ಈಗ ನೋಡ್ತಿರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂಥೇಳಿ ಅಂತ. ಇದನ್ನೆಲ್ಲ ಹೊಂದ್ಕೊಳೋ ರೀತಿಯಾಗಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ ಅಂತ ಬ್ಯಾಟರು. ಇದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಈಗ ಮಶ್ರೂಮ್ನ ಹಾಕಿ ಚೆನ್ನಾಗಿ ಇದನ್ನು ಕೋಟಿಂಗ್ ಮಾಡ್ತಾಯಿದ್ದೀನಿ. ಮಶ್ರೂಮ್ ಅಂದರೆ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಮಶ್ರೂಮ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಮಶ್ರೂಮ್. ಅದರಲ್ಲೂ ಈ ನಾನ್ ವೆಜ್ ತಿನ್ನಲ್ಲ ಅನ್ನೋರು, ಅಂದರೆ ನಾನ್ ವೆಜ್ ಇಲ್ಲದ ದಿವಸ ನಾವು ಮಾಡ್ಕೊಂಡು ತಿನ್ಬೋದು, ಅಂದರೆ ಈ ವಾರದ ದಿವಸ ಅಂದರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ನಾನು ಅದಕ್ಕೆ ಇವತ್ತು ನಾವು ತಿನ್ನೋಲ್ವಲ್ಲ, ಹಾಗಾಗಿ ಇದನ್ನು ಮಾಡ್ಕೊಳ್ಳೋಣ ಅಂತ ಈಗ ನಾನು ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿದ ನಂತರ ನಾನೀಗ ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ ಮಶ್ರೂಮ್ನ, ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಇದಕ್ಕೆ ಹಾಕ್ತಾಯಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಮಶ್ರೂಮ್ ಡ್ರೈ ಮಾಡೋಣ ಅಂತೇಳಿ ಅದಕ್ಕೂ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹಾಕಿ ಈಗ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಶ್ರೂಮ್ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಫ್ರೆಶ್ ತಂದಿದ್ರು, ಅಂದರೆ ಫ್ರಿಜ್ನಲ್ಲಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಏನಾದ್ರು ಸಹ ಕಲರ್ ಚೇಂಜ್ ಆಗಿರುತ್ತೆ ಮೇಲೆಲ್ಲವ. ಅದನ್ನೆಲ್ಲ ಸಿಪ್ಪೆ ತೆಗೆದು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಈಗ ಎತ್ತಿಡ್ತಾಯಿದ್ದೀನಿ. ಈಗ ಕೋಟಿಂಗ್ ಚೆನ್ನಾಗಿ ಕುತ್ಕೋಬೇಕಿದು, ಚೆನ್ನಾಗೆ ಕುತ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕೈಯಲ್ಲಾದರೂ ಮಾಡ್ಬೋದು ಅಥವಾ ಸ್ಪೂನಲ್ಲಾದರೂ ಮಾಡ್ಬೋದು. ನಾನಿಲ್ಲಿ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15 ನಿಮಿಷ ಇದನ್ನು ಬಿಡ್ತಾಯಿದ್ದೀನಿ. ನಂತರ ಮಶ್ರೂಮ್ ಡ್ರೈ ಮಂಚೂರಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಈಗ ಮ್ಯಾರಿನೇಟ್ ಮಾಡೋಣ ಅಂತೇಳಿ ಅಂತ ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರು, 2 ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆಯೇ ಗರಂ ಮಸಾಲ, ಹಾಗೆ ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು 1/4 ಟೀ ಸ್ಪೂನಷ್ಟು ಕಸೂರಿ ಮೇಥಿ ಹಾಕಿ, ಒಂದು 1/4 ಚಮಚದಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಡ್ರೈ ಆಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ನಾನೀಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಜ್ಜಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಷ್ಟೇ ಅದನ್ನು. ಇದನ್ನು ತುಂಬಾ ಸಿಂಪಲ್, ಈಸಿಯಾಗಿ ಮಾಡ್ಕೋಬೋದು. ಅಂದರೆ ಮಂಚೂರಿ ಅಂದರೆ ಗೋಬಿ ಮಂಚೂರಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವ, ಹಂಗಾಗಿ ಮಶ್ರೂಮಲ್ಲಿ ಮಶ್ರೂಮ್ ಡ್ರೈ ಮಂಚೂರಿ ಮಾಡೋಣ ಅಂತೇಳಿ ಇದನ್ನು ಮಾಡ್ತಾಯಿದ್ದೀನಿ ನಾನು. ಈಗ ಬಜ್ಜಿ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿದ್ನಲ್ಲ ಮಶ್ರೂಮ್ನ, ಅದನ್ನು ಸೇರಿಸಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿ ಮಾತ್ರ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಆವಾಗಲೇ ನೀವು ಕೇಳ್ತಿರ್ಬೋದು, ಏನಕ್ಕೆ ಆವಾಗಲೇ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀವು ಕೈಯಲ್ಲೇ ಮಾಡ್ತಿದ್ದೀರಾ ಅಂತೇಳಿ ಅಂತ. ಅಂದರೆ ಅದಕ್ಕೆ ಜಾಸ್ತಿ ಖಾರದ ಪುಡಿ ಹಾಕಿರ್ತೀವಲ್ಲ, ಕೈಯಲ್ಲೇ ಮಿಕ್ಸ್ ಮಾಡಿದಾಗ ಒಂದು ಸ್ವಲ್ಪ ಖಾರ ಆಗಿಬಿಡುತ್ತೆ ಕೈಯೆಲ್ಲ ಅಂತೇಳಿ ಅಂತ ಅದನ್ನು ಸ್ಪೂನಲ್ಲೇ ಮಿಕ್ಸ್ ಮಾಡಿ ಈಗ ಇದನ್ನು ಚೆನ್ನಾಗಿ ಕೋಟಿಂಗ್ ಕುತ್ಕೊಳೋ ಥರವ ಈ ಕೈಯಲ್ಲಿದೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಮಿಕ್ಸ್ಚರ್ ಯಾವ ಥರ ಬಂತು ಅಂತೇಳಿ ಅಂತ ಆವಾಗಲೇ ತೋರಿಸ್ದೆ ನಾನು. ಆ ಅದಕ್ಕಿರಬೇಕು ಮಿಕ್ಸ್ಚರು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಡೀಪ್ ಫ್ರೈ ಮಾಡುವಾಗೆಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಎತ್ತಿಡಬೇಕು. ಚೆನ್ನಾಗಿ ಕೋಟಿಂಗ್ ಕೂತ್ಕೋಬೇಕು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಿರ್ಬೋದು ಕೋಟಿಂಗ್ ಎಷ್ಟು ಚೆನ್ನಾಗಿ ಕೂತಿದೆ ಅಂತೇಳಿ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಎತ್ತಿಟ್ಟಿದ ನಂತರ ನಾನೀಗ ಮಶ್ರೂಮ್ ಟಿಕ್ಕಾ ಮಸಾಲ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋದಿತ್ತು, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು 2 ಟೊಮೊಟೊ ಅದೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಗೆಯೇ ಸ್ವಲ್ಪ ಗೋಡಂಬಿ ನೆನೆ ಹಾಕಿದ್ದೆ. ನೆನೆ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಹಾಗಾಗಿ ಅದನ್ನು ನೆನೆ ಹಾಕಿದ್ದೆ. ಅದನ್ನು ನೆನೆ ಹಾಕಿ ಈಗ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೆ ನೀರು ಸೇರಿಸಲಿಲ್ಲ, ಆ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂತೇಳಿ. ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದು ಎತ್ತಿಟ್ಟಿದ ನಂತರ ಈಗ ಅದೇ ಪ್ಯಾನಿಗೆ, ಅಂದರೆ ಕಡಲೆ ಹಿಟ್ಟು ಮತ್ತು ಖಾರದ ಪುಡಿ ಫ್ರೈ ಮಾಡಿದ್ವಲ್ಲ, ಅದೇ ಪ್ಯಾನಿಗೆ ಮತ್ತೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ಮಶ್ರೂಮು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೇನು ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು ಹಿಂಗೆ ಅಂತ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನಾನೀಗ ಒಂದು 2-3 ಮಿನಿಟ್ಸ್ ಅಷ್ಟೇ ನಾನೀಗ ಫ್ರೈ ಮಾಡಿದ್ದು, ಮೀಡಿಯಮ್ ಫ್ಲೇಮ್ ಇಟ್ಟು ಕಲರ್ ಚೇಂಜ್ ಆಗೋ ಥರ ಎಣ್ಣೆಯಲ್ಲಿ. ಈಗ ಇದನ್ನೆಲ್ಲ ಅಷ್ಟನ್ನು ಹಾಕಿ ಈಗ ನಾನೀಗ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ತಿರುವಾಗಲೇ ನೋಡ್ತಿರ್ಬೋದು ಎಣ್ಣೆ ಎಲ್ಲ ಸೈಡಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಿದೆ ಅಂತೇಳಿ ಅಂತ. ಏಕೆಂದರೆ ತುಪ್ಪದಲ್ಲಿ ಅದನ್ನು ಖಾರದ ಪುಡಿ ಮತ್ತು ಕಡಲೆ ಹಿಟ್ಟು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ತುಪ್ಪ ಮತ್ತು ಎಣ್ಣೆ ಎಲ್ಲ ಇರುತ್ತಲ್ವ, ಹಾಗಾಗಿ ತುಂಬಾ ಇರುತ್ತೆ. ಹಾಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲಿ ಹೊರಗಡೆ, ಅಂದರೆ ಸೈಡಲ್ಲಿ, ಹೊರಗಡೆ ಅಂದರೆ ಸೈಡಲ್ಲಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಿಂಗೆ ಒಂದು 2-3 ಮಿನಿಟ್ಸ್ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಇದನ್ನು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತೇಳಿ ಅಂತ. ಎಣ್ಣೆನೂ ಬಿಟ್ಕೊಂಬರೋ ಅಂದರೆ ತಳ ಬಿಟ್ಕೊಂಬರೋ ಥರ ಈ ಥರ ಫ್ರೈ ಮಾಡಿಕೊಂಡು ಈಗ ಅದನ್ನು ಎತ್ತಿಡ್ತಾ ಇದ್ದೀನಿ. ಸಾಕು ಅಷ್ಟೇ ಫ್ರೈ ಮಾಡಿದ್ರೆ. ಈಗ ನಂತರ ಒಂದು ಕಡಾಯಿಗೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು 2 ಈರುಳ್ಳಿ, ಸಣ್ಣ ಈರುಳ್ಳಿನ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೆ. ಇಲ್ಲ ತುಂಬ ಸಣ್ಣದಾಗಾರ ಮಾಡ್ಕೋಬೋದು ಅಥವಾ ಈ ರೀತಿನಾರ ಮಾಡ್ಕೋಬೋದು. ಅದೇ ನನಗೆ ಈರುಳ್ಳಿ ಈ ರೀತಿ ಕಟ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೆ. ನಂತರ ಅದನ್ನು ಫ್ರೈ ಮಾಡಿದ ನಂತರ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋ ಥರ ಮಾಮೂಲಿ ಗೊತ್ತಿರುತ್ತೆ ಎಲ್ಲರಿಗೂ, ಹಸಿ ವಾಸನೆ ಹೋಗೋ ಥರ ಇದನ್ನು ಫ್ರೈ ಮಾಡಬೇಕು ಅಂತೇಳಿ ಅಂತ. ಹಸಿ ವಾಸನೆ ಹೋಗೋ ಥರ ನಾನು ಇದನ್ನು ಚೆನ್ನಾಗಿದೆ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡಿದ ನಂತರ ನಾನು ಆವಾಗಲೇ ಇಟ್ಟಿದ್ನಲ್ಲ ಟೊಮೊಟೊ ಮತ್ತು ಗೋಡಂಬಿನ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ನಂತರ ನಾನು ಆವಾಗಲೇ ಮ್ಯಾರಿನೇಟ್ ಮಾಡಿ, ಅಂದರೆ ಫ್ರೈ ಮಾಡಿದಾಗ ಒಂದು ಸ್ವಲ್ಪ ಮಸಾಲೆ ಎಲ್ಲ ಈ ಇದರಲ್ಲೇ ಉಳ್ಕೊಂಡಿತ್ತು ಈ ಬೌಲಾಗೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಈಗ ಅದನ್ನು ಅದರೊಳಗೆ ಹಾಕಿ ಚೆನ್ನಾಗಿ ಈಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕುದಿಸ್ಬೇಕು ಚೆನ್ನಾಗಿ, ಯಾಕಂದರೆ ಮಸಾಲೆನೆಲ್ಲ ಹಾಕಿರ್ತೀವಿ, ಅದರಲ್ಲೇ ಅಂಟಿರುತ್ತೆ, ಅದು ವೇಸ್ಟ್ ಮಾಡಬಾರ್ದಲ್ವ. ಈಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಂದ್ರೆ ಆವಾಗಲೇ ಉಪ್ಪು ಹಾಕಿದ್ವಲ್ಲ, ಈಗ ನೋಡ್ಕೊಂಡು ಉಪ್ಪು ಹಾಕಬೇಕು. ಉಪ್ಪನ್ನು ಹಾಕಿದ ನಂತರ ನಾನಿಲ್ಲಿ ಒಂದು ಸಣ್ಣ ಗ್ಲಾಸ್ನಲ್ಲಿ ನೀರು ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಕಾಗಲ್ಲ. ಗ್ರೇವಿ ಸ್ವಲ್ಪ ತಿಕ್ನೆಸ್ ಆಗೇ ಇರಬೇಕು, ಹಂಗಾಗಿ ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು 5 ನಿಮಿಷ ಅದನ್ನು ಕುದಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಈಗ ಡ್ರೈ ಮಂಚೂರಿ ಮಾಡೋಣ ಅಂತೇಳಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಇದನ್ನು ಮುಗಿಸ್ಬಿಡೋಣ ಅಂತೇಳಿ ಅಂತ. ಈಗ ಚೆನ್ನಾಗಿದ್ದು ಕುದೀತಾ ಇತ್ತು. ಈಗ ಆವಾಗಲೇ ಫ್ರೈ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತೇಳಿ. ಒಂದು ಕುದಿ ಕುದೀತಾ ಇತ್ತು ಅಷ್ಟೇ, ಆವಾಗಲೇ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು ಅಂತೇಳಿ ಅಂತ. ತುಪ್ಪನೆಲ್ಲ ಚೆನ್ನಾಗಿ ಸೈಡಲ್ಲಿ ಬಿಟ್ಕೊಂಡು ಬಂದಿದೆ ಅಂತೇಳಿ ಅಂತ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಕಡಲೆ ಹಿಟ್ಟು ಖಾರದ ಪುಡಿ ಎಲ್ಲ ಅಂದರೆ ಗಟ್ಟಿಯಾಗಿರುತ್ತಲ್ವ, ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ನೋಡಿ, ಸಿಂಪಲಾಗಿ ಬೇಗ ಮಾಡ್ಕೋಬೋದು ಮಶ್ರೂಮ್ ಟಿಕ್ಕಾ ಮಸಾಲಾನ. ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ, ಅದು ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಬಂದಿತ್ತು.
ಇದ್ರ ಸ್ಮೆಲ್ ನೋಡೇ ನನ್ನ ಮಗಳು, ಅಮ್ಮ ಒಳ್ಳೆ ಚಿಕನ್ ಗ್ರೇವಿ ಥರ ಬರ್ತೈತೆ ಕಣಮ್ಮ ಸ್ಮೆಲ್ಲು, ಅಷ್ಟು ಚೆನ್ನಾಗೈತೆ ಅಂತಲೇ ಹೇಳಿದ್ಲು ನನ್ನ ಮಗಳು. ತುಂಬ ಚೆನ್ನಾಗಿ ಬಂದಿತ್ತು ಗ್ರೇವಿ ಸ್ಮೆಲ್ಲು ಅಂತಲೇ ಅಂತಲ್ಲ, ಅದ್ರ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪು ಫೈನಲಾಗಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ 3 ಮೆಣಸಿನ್ಕಾಯಿ ಅಷ್ಟೇ, ಟೇಸ್ಟಿಗೋಸ್ಕರ 3 ಮೆಣಸಿನ್ಕಾಯಿನ ಹಾಕಿ ಎಣ್ಣೆ ಬಿಟ್ಕೊಂಡು ಬರೋ ಥರ ಅದನ್ನು ಚೆನ್ನಾಗಿ ಕುದಿಸ್ಬೇಕಷ್ಟೇ. ಒಂದು 3ರಿಂದ 4 ನಿಮಿಷ ಆಗುತ್ತೆ ಅಷ್ಟೇ. ಅಷ್ಟರಲ್ಲಿ ಇಲ್ಲಿ ನಾನು ಎಣ್ಣೆನ ಕಾಯೋಕ್ಕಿಟ್ಟಿದ್ನಲ್ಲ ಡ್ರೈ ಮಂಚೂರಿ ಮಾಡೋಕ್ಕೆ, ಅದು ಚೆನ್ನಾಗಿ ಎಣ್ಣೆ ಕಾದ್ಬಿಟ್ಟಿತ್ತು ಅದನ್ನೆಲ್ಲ ಮಾಡೋ ಅಷ್ಟರಲ್ಲಿ, ಅಂದರೆ ಮಶ್ರೂಮ್ ಟಿಕ್ಕಾ ಮಾಡೋ ಅಷ್ಟರಲ್ಲಿ. ಹಂಗಾಗಿ ಈಗ ನಾನು ಬೇಗನೆ ಬಂದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದನ್ನಂತೂ ಕೇರ್ಫುಲ್ಲಾಗಿ ಹಾಕ್ಬೇಕಂದ್ರೆ ಮಶ್ರೂಮಲ್ಲೇ ತುಂಬ ನೀರಿನ ಅಂಶ ಇರೋದ್ರಿಂದ ತುಂಬ ಸಿಡಿಯುತ್ತೆ. ಅಂದರೆ ಸ್ಟೌವೆಲ್ಲ ತುಂಬಾ ಗಲೀಜಾಗಿತ್ತು, ಅಷ್ಟು ಗಲೀಜಾಗಿತ್ತು. ಇದನ್ನು ಕೇರ್ಫುಲ್ಲಾಗಿ ಹಾಕ್ಬಿಟ್ಟು ಅಂದರೆ ದೂರನೇ ಇರಬೇಕು ಅಷ್ಟೇನಿಲ್ಲ, ತುಂಬ ಸಿಡಿದ್ಬಿಡುತ್ತೆ ಕೈಗೆಲ್ಲವ, ಅಂದರೆ ಗಾಯ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಹಾಕೋಣ ಅಂತೇಳಿ ಸ್ವಲ್ಪ ಫಸ್ಟಿಗೆ ಸ್ವಲ್ಪನೇ ಹಾಕ್ಬಿಟ್ಟು ಈ ರೀತಿ ಅಂದರೆ ಡೀಪ್ ಫ್ರೈ ಮಾಡಿಕೊಂಡೆ. ನಂತರ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಪ್ಲೇಟ್ ಮುಚ್ಚಿಬಿಟ್ಟೆ. ಪ್ಲೇಟ್ ಮುಚ್ಚಿದ್ದಕ್ಕೆ ಅದು ಸಿಡಿಬಾರ್ದು ಸುತ್ತ ಎಲ್ಲ ಅಂತೇಳಿ ಪ್ಲೇಟ್ ಮುಚ್ಚಿದ್ದೆ. ಆದರೆ ಪ್ಲೇಟ್ ಮುಚ್ಚಿದ್ದಕ್ಕೆ ಸ್ವಲ್ಪ ಕ್ರಿಸ್ಪಿನೆಸ್ ಕಮ್ಮಿ ಇತ್ತು. ಫಸ್ಟಿಗೆ ಡೀಪ್ ಫ್ರೈ ಮಾಡಿದ್ದು ಚೆನ್ನಾಗೇ ಬಂದಿತ್ತು ಕ್ರಿಸ್ಪಿಯಾಗಿ, ಆದರೆ ಲಾಸ್ಟ್ ಟೈಮ್ ಮಾಡಿದ್ದು ಕ್ರಿಸ್ಪಿಯಾಗಿ ಬಂದಿರಲಿಲ್ಲ. ಪ್ಲೇಟ್ ಮುಚ್ಚಬಾರ್ದು ಅಂತ ಅನ್ನಿಸ್ತು, ಆದರೆ ನೀವೇ ನೋಡ್ತಿರ್ಬೋದು ಆ ಸ್ಟವ್ ಸುತ್ತಲೂ ಯಾವ ರೀತಿ ಸಿಡಿದಿದೆ ಎಣ್ಣೆ ಅಂತೇಳಿ ಅಂತ.
ನಂತರ ಇಲ್ಲಿನೂ ಅಷ್ಟೇ, ಅದು ಅಲ್ಲೇ ರೆಡಿ ಆಗಿತ್ತು. 3 to 4 minutes ಅಷ್ಟೇ ಕುದಿಸ್ಬೇಕು ಅಷ್ಟೇ. ಈ ರೀತಿಯಾಗಿ ಎಣ್ಣೆ ಬಿಟ್ಕೊ ಬರೋ ಥರ ಕುದಿಸಿದ್ರೆ ರೆಡಿ ಆಗುತ್ತೆ ಮಶ್ರೂಮ್ ಟಿಕ್ಕಾ ಮಸಾಲ. ನೋಡ್ತಿರ್ಬೋದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬಂದಿದೆ ಅಂತೇಳಿ ಅಂತ. ಆದರೆ ಗ್ರೇವಿನೂ ನೋಡ್ತಿರ್ಬೋದು ಎಷ್ಟು ತಿಕ್ನೆಸ್ಸಾಗಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಅಂತ. ಇಷ್ಟೇ ರೆಡಿಯಾಗೋಯ್ತು ಮಶ್ರೂಮ್ ಟಿಕ್ಕಾ ಮಸಾಲ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರೆಡಿಯಾಗೋಯ್ತು. 5 ನಿಮಿಷ ಆದಮೇಲೆ ಸರ್ವ್ ಮಾಡಿದ್ರೆ ಸರಿ ರೆಡಿಯಾಗುತ್ತೆ ಮಶ್ರೂಮ್ ಟಿಕ್ಕಾ ಮಸಾಲ. ತುಂಬಾ ತಿಕ್ನೆಸ್ ಆಗಿ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬಂದಿರುತ್ತೆ 5 ನಿಮಿಷ ತಣ್ಣಗಾದಮೇಲೆ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಗ್ರೇವಿ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಇವತ್ತು ನಮ್ಮ ಮನೆಯ ಡಿನ್ನರ್ ಆಗಿತ್ತು, ಮಶ್ರೂಮ್ ಟಿಕ್ಕಾ ಮಸಾಲ, ಚಪಾತಿ ಹಾಗೆಯೇ ಮಶ್ರೂಮ್ ಡ್ರೈ ಮಂಚೂರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.